ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಬಳೆ ಅಥವಾ ದೃಷ್ಟಿ ಬಳೆ ಅಂತ ಹೇಳ್ತೀವಲ್ಲ, ಅದರಿಂದ ಒಂದು ಸುಂದರವಾದ ಹಾರನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ದೃಷ್ಟಿ ಬಳೆ ಹಾರನ ಗೌರಿಗೆ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ ಎರಡು ಕಲರ್ ಉಲ್ಲನ್ನು ತೊಗೊಂಡು ನಾಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಹೀಗೆ ಹಿಡ್ಕೊಂಡು ಹೀಗೆ ನೋಡಿ ಈ ರೀತಿ ಎಳ್ಕೊಂಡಿದ್ದೀನಿ. ನೆಕ್ಸ್ಟು ಇದ್ರ ಒಳಗಡೆ ಹೀಗೆ ಇದು ಬಳೆನ ಹಾಕಿ ನೋಡಿ, ಈ ಹೋಲಿರತ್ತಲ್ಲ ಅದ್ರ ಒಳಗಡೆಯಿಂದ ಹೀಗೆ ದಾರಾನ ಕೆಳಗಡೆ ಎಳ್ಕೋಬೇಕು, ಮೇಲ್ಗಡೆ. ನೋಡಿ, ಹೀಗೆ ಎಳ್ಕೊಂಡಾಗ ಬಳೆಗೆ ಟೈಟಾಗಿ ನಾಟ್ ಆಗತ್ತೆ. ಮತ್ತು ನೋಡಿ, ಹೀಗೆ ಮತ್ತೊಂದು ಹೋಲ್ ಬಂದಿರತ್ತೆ, ಅದ್ರ ದಾರದ ಮೇಲ್ಗಡೆಯಿಂದ ಹೀಗೆ ಒಂದು ಬಳೆನ ಹಾಕಿಬಿಟ್ಟು ಹೀಗೆ ಮತ್ತೆ ಇದನ್ನ ಎಳಿಬೇಕು. ಸ್ವಲ್ಪ ಉದ್ದನೇ ಇಟ್ಕೊಂಡ್ರೆ ನಮಗೆ ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ಬಳೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಹೀಗೆ ಒಂದು ಬಳೆ ಹಾಕೋದು ಮತ್ತು ಈ ಹೀಗೆ ದಾರ ನೋಡಿ, ಈ ದಾರ ಈ ರಿಂಗ್ ಥರ ಬಂದಿರತ್ತಲ್ಲ, ಆ ರಿಂಗ್ ಕೆಳಗಡೆ ಇಟ್ಟು ಈ ಹೋಲ್ ಒಳಗಡೆಯಿಂದ ಹೀಗೆ ಎಳಿಬೇಕು. ತುಂಬಾ ಸುಲಭ, ಬಹಳ ಬೇಗನೆ ಪಟ ಪಟ ಅಂತ ಮಾಡ್ಕೊಂಡು ಹೋಗ್ಬಿಡೋದು ಈ ಹಾರನ. ಬಳೆ ಮತ್ತು ಉಲ್ಲನ್ನಿದ್ರೆ ಸಾಕಾಗತ್ತೆ.
ನೋಡಿ ಹೀಗೆ ಬರುತ್ತೆ ಲೈನಾಗಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹೀಗೆ ದಾರದ ಒಳಗಡೆ ಹೀಗೆ ಹಾಕಿ ಹೀಗೆ ಮಧ್ಯದಿಂದ ಹೀಗೆ ಎಳೆದು ನಾಟ್ ನೋಡಿ, ಹೀಗೆ ಹಿಂಭಾಗದಲ್ಲಿ ಹೀಗೆ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎಂಡಿಂಗಿಗೆ ಬಂದಿದ್ದೀನಿ. ಲಾಸ್ಟ್ ಒಂದು ಬಳೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ದಾರನ ನಾನಿಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೀಗೆ ಇಷ್ಟನ್ನು ಸಹ ಎರಡು ಇನ್ನು ತ ಮೇಲ್ಗಡೆ ತಗೊಂಡು ಹೀಗೆ ಟೈಟಾಗಿ ಎಳ್ಕೊತಾ ಇದ್ದೀನಿ. ಇವಾಗ ನೋಡಿ, ಸುಂದರವಾಗಿರುವಂತಹ ಗಾಜಿನ ಬಳೆಗಳ ಹಾರ, ದೃಷ್ಟಿ ಗಾಜಿನ ಬಳೆಗಳ ಹಾರ ರೆಡಿಯಾಗಿದೆ. ನೋಡಿ, ಹಿಂಭಾಗದಲ್ಲಿ ಈ ರೀತಿ ಕಾಣಿಸ್ತಾ ಇದೆ ನೋಡಿ, ಡಬಲ್ ಕಲರ್ ಬಂದು. ನೋಡಿ, ಹೀಗೆ ಇಟ್ಟಾಗ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಬಳೆಗಳನ್ನೆಲ್ಲ ಹೀಗೆ ನೀಟಾಗಿ ಜೋಡಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಆಲ್ರೆಡಿ ತುಂಬ ರೀತಿಯ ಹಾರಗಳನ್ನು ಅಥವಾ ಗೆಜ್ಜೆ ವಸ್ತ್ರಗಳನ್ನು ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ ಗೌರಿ ಪೂಜೆಗೋಸ್ಕರ. ಇದನ್ನು ಒಂದನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿದೆ, ತುಂಬ ಹೊತ್ತು ಬೇಕಾಗಲ್ಲ. ಒಂದು ಐದಾರು ನಿಮಿಷಗಳಲ್ಲೇ ಈ ಹಾರ ರೆಡಿಯಾಗಿಬಿಡತ್ತೆ. ಮತ್ತು ನೋಡಿ, ಗೌರಿಗೆ ಗೌರಿ ಬಳೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಗೌರಿ ಪೂಜೆಗೆ ಎಲ್ಲರೂ ಈ ಬಳೆಗಳಿಂದ ಹಾರಗಳನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಹಾಕ್ತಾರೆ. ನಾನು ಆಲ್ರೆಡಿ ಒಂದು ಆರತಿ ತಟ್ಟೆನೂ ಸಹ ಮಾಡಿ ತೋರಿಸಿದ್ದೀನಿ. ಅದು ಅದನ್ನು ಸಹ ನೀವು ನನ್ನ ಚಾನೆಲ್ನ ವಿಡಿಯೋದಲ್ಲಿ ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಇವತ್ತಿನ ಈ ಹಾರದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ನಿಮ್ಮ ಈ ರೀತಿಯ ಒಂದು ಸುಂದರವಾದ ಹಾರನ ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.